ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು ಟಾಟಾ ಏಸ್ ಅಲ್ಲ ಗಾಡಿ?
ಹಾಂ, yes sir, Tata sir.
Tata Ace Gold H ಟಿನ ಇದು?
ಒಂದು ನಿಮಿಷ ಸರ್, ಗೋಲ್ಡ್ ಇರ್ಬೇಕು ಸರ್ ಅದು.
TATA Ace Gold ಇರ್ಬೇಕು ಅನ್ಸುತ್ತೆ. TATA Ace Gold ಇದು. ಹಾಂ, gold.
ಹಾಂ, Gold sir, gold sir.
Model ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರದ ಹತ್ತೊಂಬತ್ತು ಸರ್.
ಓನರ್ ಎಷ್ಟೇ ಇದಾರಣ್ಣ?
ಓನರ್ ಸೆಕೆಂಡ್ ಓನರ್ ಆಗಿದೆ ಸರ್, ತಗೊಳ್ಳೋರು ಥರ್ಡ್ ಓನರ್ ಆಗಬೇಕು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಫುಲ್ ರನ್ನಿಂಗ್ ಇದೆ ಸರ್.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಕ್ಲಿಯರ್ ಮಾಡಿ ಕೊಡ್ತಾರೆ ಸರ್.
ಲೋನಿಂದ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗ್ ಬಂದು ಫಾರ್ಟಿ ತೌಸಂಡ್ ಆಗಿದೆ ಸರ್.
ಟೈರ್ ಕಂಡೀಷನ್ ಅಣ್ಣ?
Tyre condition seventy five percent ಇದೆ ಸರ್.
ಇದು ಇದು ಗೋಲ್ಡ್ ಪೆಟ್ರೋಲ್ ಡೀಸೆಲ್ ಗಾಡಿ?
Diesel sir.
Diesel ಗಾಡಿ.
ಹಾಂ ಸರ್.
ಒಂದು ಹದಿನೆಂಟು ಕೊಡ್ತದಲ್ಲ ಮೈಲೇಜ್, ಹದಿನೇಳು ಹದಿನೆಂಟು?
ಹಾಂ, ಹದಿನೇಳು ಹದಿನೇ ಹದಿನಾರು ಹದಿನೇಳು ಮಟ್ಟ ಕೊಡುತ್ತೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಎಲ್ಲ ಇದೆ ಸರ್, ಸೌಂಡ್ ಎಲ್ಲ ಇದೆ ಸರ್.
ಸಿಸ್ಟಮ್ ಎಲ್ಲ ಐತೆ?
ಪವ್ ಹಾಂ ಸರ್, ಪವರ್ ವಿಂಡೋ ಬರಲ್ಲ ಸರ್ ಇದಕ್ಕೆ.
ಅದೇ ಗೊತ್ತಾಯ್ತು. ಸ್ಲೈಟಿಂಗ್ಸು, ಬಂಪರು?
ಹಾಂ, ಎಲ್ಲ ಇದೆ ಸರ್, ಮತ್ತೆ ವುಡ್ ಇದೆ ಹಿಂದ್ಗಡೆ.
ಹ್ಞೂ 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 ವೀಲ್ ಕ್ಯಾಪ್ ಎಲ್ಲ ಹಾಕ್ಸಿದ್ದೀರ?
ಹಾಂ ಸರ್, ಎಲ್ಲ ಇದೆ ಸರ್.
ಹ್ಞೂ ಹ್ಞೂ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಸೂಪರ್ ಇದೆ ಸರ್, ಹೊಡೆದು ನೋಡಿ ಬೇಕಾದ್ರೆ ಯಾರು ಬಂದವ್ರಿಗೆ ಕಸ್ಟಮರ್.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಏನೇನಿಲ್ಲ ಸರ್.
ಲೊಕೇಶನ್ ಎಲ್ಲಿನ ಗಾಡಿ ಇರೋದು?
ಸರ್, ಗದಗ್ ಸರ್.
ಗದಗ್.
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾಲ್ಕು ಲಕ್ಷ ಹೇಳ್ತಾ ಇದ್ದಾರೆ.
ಹಾಂ.
ಹೆಚ್ಚು ಕಡಿಮೆ ಆಗ್ತದೆ ಸರ್, ಬಂದು ಯಾರು ಕಸ್ಟಮರ್ ಬಂದ್ರೆ ಅವ್ರ ಜೊತೆ ಮಾತಾಡಿ ಹೆಚ್ಚು ಕಡಿಮೆ ಮಾಡ್ತೀವಿ ಕೊಡ್ತೇವೆ ಸರ್.
ಇವಾಗ ನಾಲ್ಕು ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
Two thousand nineteen sir.
Nineteen. Final ಎಷ್ಟು ಕೊಡ್ತೀರಾ ಇದು?
ಫೈನಲ್ <laughs> ಬಂದ್ ಬಂದ್ರೆ ಮಾಡ್ಕೊಡ್ತೇನೆ ಸರ್.
ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತಾರಾ?
ಹಾ, ಬಿಡೋಣ ಸರ್, ಬಿಡೋಣ.
ಈಗ ಒಂದು ನಾಲ್ಕು ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Yes sir, yes sir, yes sir.
Thank you.
Okay sir, thank you.